ಸರ್, ನೀವೇ ಸಜೆಷನ್ ಕೊಡಿ ಸರ್, ರಾತ್ರಿ ಏನ್ ಮಾಡ್ಬೇಕಂತ ಎಲ್ಲಾರ್ಗು.
ಕಾಲೇಜ್ ನಡೆಸ್ತಾರೋ ರೇ ನೋಡಯ್ಯ, ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ is dead, no activities.
ಬೆಲ್ಲದ್
ಬರೀ ಧಾರ್ಮಿಕವಾದಂತ ಕೆಲವುಗಳು ಸ- ಭಜನೆಗಳು, ಮತ್ತೊಂದು ಬಯಲಾಟ, ಕು- ಯುದ್ಧ ಬಿಟ್ರೆ ಬೇರೆ ಯಾವ ತರದ ಆಕ್ಟಿವಿಟೀಸ್ ಇಲ್ಲ. ಯಾಕೆ ಹಿಂಗ್ ಆಗ್ತಾ ಇದೆ ಅಂತೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೇನೋ ಒಂದು ಪ್ರಪೋಸಲ್ ತಂದ್ರೆ, ಯಾಕೆಂದ್ರೆ ಇವತ್ತು ಲಾಸ್ಟ್ ಟೂ ಇಯರ್ಸ್ ಇಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ. ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು, ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು, P U C college ನಡೆಸ್ತಾ ಇರೋರು.
ಸರ್, ನೀವೇ ಸಜೆಷನ್ ಕೊಡಿ ಸರ್, ರಾತ್ರಿ ಏನ್ ಮಾಡ್ಬೇಕಂತ ಎಲ್ಲಾರ್ಗು.
ರೇ ನೋಡಯ್ಯ, ಸಿ ನಾನ್ ರಾ- ಏಳು ಗಂಟೆ ಮೇಲೆ ಡೆಡ್ ಇದೆ ಅಂತಂದ್ರೆ ಏನ್ ಬಿಸ್ನೆಸ್ ನಡೀತದೆ?
ಬೆಲ್ಲದ್
ಜನ ನಿಮ್ ಮಂಗಳೂರವರ ಈಚೆ ಬರಲ್ಲ.
ಅಲ್ಲ, I T I T ಇಂಜಿನಿಯರ್ಸೇ ಬರುವುದಿಲ್ಲ.
ಯಾರು ಹಿಂಗ್ ಬೇರೆ see I T B T propose ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ. Do you know not even a single complex is there. ಈಗೇನೋ ಒಂದ್ ಮೂರ್ನಾಲ್ಕೇನೋ ಈಚೆ ಬರ್ತಾ ಇದೆ. Highest number of engineering colleges ಇರೋದಲ್ಲೇ, highest number of medical colleges ಇರೋದಿದೆ. ಬಟ್ ಅಲ್ಲಿರೋರೆಲ್ಲ the top cream ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ, ಮುಂಬೈಗೆ ಹೋಗ್ತಾ ಇದ್ದಾರೆ, ದುಬೈಗೆ ಹೋಗ್ತಾ ಇದ್ದಾರೆ. Why is that? ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಚೆ ಬರಕ್ ಹೋಗಲ್ಲ. ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾದ್ರು ಒಂದು ಲೈವ್ ಆಗಿರ್ಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರ ತಲೆ ಓಡ್ಬೇಕಲ್ಲ, ಅದಕ್ಕೆ ಡೆಡ್ ಆಗಿದೆ ಸಿಟಿ. ನಾನು ಒಂದು ಸರ್ವೆ ಮಾಡಿಸಿದ್ದೀನಿ.
ಅಲ್ಲ, ಎಸ್ ಎನ್ ನಾರಾಯಣ್ ಆಯ್ತು, thank you.
ಅದಕ್ಕೆ ನೀವು ನಿಮ್ಮ ಶಾಸಕರುಗಳು ಕೂತ್ಕೊಂಡು ಏನ್ ಮಾಡ್ಬೇಕು, ಜನ ಹೊರಗಡೆ ಹೋಗ್ದಂಗೆ ಏನ್ ಮಾಡ್ಬೇಕು ಅನ್ನೋದನ್ನ ನೀವೊಂದು ಪ್ರಪೋಸಲ್ ಸರ್ಕಾರ ಕೊಡಿ.
ಡಿ ಸಿ ಎಂ ಸರ್,
Will think of it.
ಇಲ್ಲ D C M sir, ನೀವ್ ಹೇಳಿದ್ದು ನೀವ್ ಹೇಳಿ ಇಲ್ಲ ಇಲ್ಲ ಅವ್ರ ಪಾಯಿಂಟ್ ಹೇಳಿದ್ದೆ.
S N Narayana Swamy.
ಮರವಂತೆ ಬೀಚ್ ಅಲ್ಲಿ ಹಾಗೆ ಆಯ್ತು. ಏಳು ಗಂಟೆ ನಂತರ ಏನು ಆಕ್ಟಿವಿಟಿ ಇಲ್ಲ. ನಾನು ಅಲ್ಲಿನ ಪಂಚಾಯತ್ ಲೋಕಲ್ ಎಲ್ಲರನ್ನು ಕರೆದು ಸಭೆ ಕರೆದು ಹೇಳಿದೆ, ಒಂದು ಸ್ಟ್ರೀಟ್ ಲೈಟ್ ಹಾಕ್ಲಿಕ್ಕೆ ಎರಡು ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ, ಇಲಾಖೆಯಲ್ಲಿ ಹೈಮಾಸ್ಟ್ ಹಾಕ್ಲಿಕ್ಕೆ ಅನುದಾನ ಇಲ್ಲ ಅಂತಿದ್ದಾರೆ. ಸೊ ಹಾಗಾಗಿ ಯಾವುದೇ ಸೇಫ್ಟಿ ಸೆಕ್ಯೂರಿಟಿ ಇಲ್ಲದೆ ಜನ ಇಲ್ಲ ಅಂತ ಇದ್ದಾರೆ.
Okay, M ಶಾಸಕರ ನಿಧಿಯಲ್ಲಿ ಒಂದು ಹಾಕಿ ಎರಡು ಕೋಟಿ ಇದೆ, ಎಂ ಎಲ್ ಎ ಗ್ರಾಂಟ್ ಅಲ್ಲಿ ಹಾಕ್ಬೋದು.
ಸೊ ಅವ್ರು ಹೇಳಿದ ಪಾಯಿಂಟ್ ನಾನು ಸಹಮತ ಇದೆ, ಕೂತ್ಕೊಳ್ಳ ಮಾತಾಡ್ಬೋದು.
ಓಕೆ, ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಸರ್ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಉಪಮುಖ್ಯಮಂತ್ರಿಗಳೇ, ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ಯಾಕಂತ ಹೇಳಿ ನೀವು ಹೇಳಿದ್ರು ಹಂಡ್ರೆಡ್ ಪರ್ಸೆಂಟ್ ರೈಟ್ ಇದೆ. ಒಂದು ನಮ್ಮಲ್ಲಿ I T field ನವ್ರು ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಏಳು ಗಂಟೆ ನಂತರ ನಮ್ಮಲ್ಲಿ ಡೆಡ್ ಇರುವ ಕಾರಣಕ್ಕೋಸ್ಕರ ಇವತ್ತು ಇಷ್ಟು ನಮ್ದು ಯಂಗ್ಸ್ಟರ್ಸ್ ಇರುವಂತ ಒಂದು ಜಿಲ್ಲೆ.
ಈಗ ಏಟ್ ಮತ್ತೆ ಏಟ್
ನೀವು ಖಂಡಿತವಾಗಿ ನೀವು ಏನ್ ನಿರ್ಧಾರ ತಗೊಳ್ತೀವಿ, ನಾವೆಲ್ಲ ಜಿಲ್ಲೆಯ ಜನ ನಿಮ್ಮೊಟ್ಟಿಗೆ ಇದ್ದೇವೆ. ನಾವು ಟೂರಿಸಂ ಮತ್ತು ಈವ್ನಿಂಗ್ ಸಂಜೆ ಹೊತ್ತು ಮತ್ತು ಎಲ್ಲ ದೃಷ್ಟಿಯಿಂದ ಬೆಳೆ ಡೆವಲಪ್ಮೆಂಟ್ ಆಗ್ಲ ಆಗುವ ದೃಷ್ಟಿಯಿಂದ ಖಂಡಿತವಾಗೂ ನಾವು ಉಪಮುಖ್ಯಮಂತ್ರಿಗಳೇ ನಿಮ್ಮ ಜೊತೆ ನಮ್ಮೆಲ್ಲ ಜಿಲ್ಲೆಯ ಶಾಸಕರು ಇದ್ದೇವೆ ಅನ್ನುವಂಥದ್ದನ್ನ ಹೇಳ್ತೇವೆ.
ಆಯ್ತು, ಬೆಲ್ಲ ವೇಟ್ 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 ಅಲ್ಲಿ ಚರ್ಚೆ ಬೇರೆ. ಈಗ
ಮಿನಿಸ್ಟರ್ ಇಬ್ರು ಒಂದು ಸಪರೇಟ್ ಮೀಟಿಂಗ್ ಮಾಡ್ತೀವಿ ನಿಮ್ ಜೊತೆ ಎಲ್ಲ.
ಆಯ್ತು, Thank you.
ಖಂಡಿತ ಖಂಡಿತ.
ಈಗ ಅಲ್ಲ
ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ.
Separate meeting with
ಬೆಲ್ಲ
ನಮ್ಮನ್ ಬಿಟ್ಬಿಟ್ರು. ಅಲ್ಲಿ ಎಮ್ ಎಲ್ ಎಗಳೆಲ್ಲ ಬಂದು ಕೂತ್ಕೊಂಡ್ರು. ನನ್ನ ನಾನ್ ಲಾಸ್ಟ್ ಅಲ್ಲಿ ಹೋಗಿ ಕೂತ್ಕೊಂಡೆ. ರೀತಿ ನಾನಿರ್ಲಿಲ್ಲ, ನನ್ಗೆ ಅದು
ಏನಿಲ್ಲ ಅಧ್ಯಕ್ಷ ಇವರು?
ಇದ್ರಿ ಆಯ್ತು ಅಂದ್ರೆ ಓಕೆ.
ಗಮನಕ್ಕಿಲ್ಲ, ನನ್ಗೆ ಗೊತ್ತಿಲ್ಲ, ನನ್ನ ನನ್ಗೆ ಅದು ಗಮನಕ್ಕೆ ಬಂದಿಲ್ಲ ಇರ್ಬೋದು. ನಿನ್ನೆ ನಡೆದಂತ ಸಭೆನೇ ನೀವು ನನಗನ್ಸ ಸರಿಯಾಗೇ ನಡೆಸಿಲ್ಲ, ಪ್ರೋಟೋಕಾಲೇ ಇಲ್ಲ ಅದಕ್ಕೆ.
ಸೀನಿಯರ್ ಲೀಡರ್ಸ್ ಯಾರಿದ್ರು ನಿನ್ನೆ? ಆ ನೀವಿದ್ರು, ಜಾರ್ಜ್ ಇದ್ರು, George was with D S C yesterday.
ಒಂದು ಸ್ಯಾಂಟಿಟಿ ಇರ್ಬೇಕು, ಒಂದು ಗೌ ಸಭೆ ನಡಿಬೇಕಾದ್ರೆ Sanctity ಇರ್ಬೇಕು. ಅದಕ್ಕೆ ಒಂದು ಇದು ಕೊಟ್ಟಿದ್ದೀರಾ ನೀವು, ಏನೋ ಕರ್ನಾಟಕ ವಿಧಾನಸಭೆ ಇದು ಕಾರ್ಯಕಲಾಪ ನೋಡಿ.
ಅಧ್ಯಕ್ಷರೇ,
ಯು ಟಿ ಖಾದರ್ ಅವರು ಸೀನಿಯಾರಿಟಿ, ರುದ್ರಪ್ಪ ಲಂಬಾಣಿಯವರು, ಸಿದ್ದರಾಮಯ್ಯನವರು, ಅಶೋಕ್ ಅವರು, ಶಿವಕುಮಾರ್ ಅವರು, ಎಚ್ ಕೆ ಪಾಟೀಲು, ಪರಮೇಶ್ವರು, ಈ ತರ ಎಲ್ಲ ಸೀನಿಯಾರಿಟಿ ಕೊಟ್ಟಿದ್ದೀರ. ಅಲ್ಲಿ ಏನಾನ ಇತ್ತ ನಿನ್ನೆ? ಏನು ಇರ್ಲಿಲ್ಲ. ಯಾರ್ಯಾರು ಬಂದು ವಿಪ್ಪೆಲ್ಲ ಬಂದು ಅಲ್ಲೇ ಕುತ್ಕೊಂತಾರೆ, ಅವ್ರ ಜೊತೆ ನಿಮ್ ಜೊತೆ ಎಲ್ಲ ಕುತ್ಕೊಂತಾರೆ. ನಾವು ಅಲ್ಲಿ ಕುತ್ಕೊಬೇಕು. ಏನಾನ ಒಂದು ರೂಲಿಂಗ್ ಏನಾನ ಒಂದು ಇರ್ಬೇಕಲ್ಲ. ಅದಕ್ಕೆ ನಾನು ಇವತ್ತು ಬಂದಿಲ್ಲ. ನಾನು ಇದಕ್ಕೆ ನಾನು ಈ
ನಿಮ್ಮ ಕಾರ್ಯಕ್ರಮಕ್ಕ ಅಲ್ಲ ಅಲ್ಲ
ಮಾತಾಡ್ಲಿಕ್ಕೆ ಅವರು
ಕಾರ್ಯಕ್ರಮಕ್ಕೆ ನಾನು ಬಂದಿಲ್ಲ.
ಅದಕ್ಕೆ ಅವ್ರ ಪೂರಕವಾಗಿ ನಾ ಹೇಳ್ತಾ ಇದ್ದೇನೆ.
ಅಲ್ಲ, ಅವ್ರು ಮಾತಾಡ್ತಾರೆ, ಮಾತಾಡಿ ಅಡ್ಡಿಪಡಿಸಿ ಯಾಕೆ ನೀವು ಅಡ್ಡಿಪಡಿಸಿ?
ವಿಪ್ಪೇನೋ ಅದ್ಯಾರ part of the
ಅವ್ರು ಮಾತಾಡ್ಲಿ,
ಈಗ ಅಲ್ಲಿ photo Photo inauguration
B S C.
ಅವ್ರು ಆಯ್ತು, ಅವ್ರು ಮಾತಾಡ್ಲಿ, ಅಡ್ಡಿಪಡಿಸಿ ಯಾಕೆ?
ಕರೆದ್ರಿ, ಅದಕ್ಕೆ ಗೌರವ ಕೊಡ್ಬೇಕಲ್ಲ ನಮ್ಮ ವಿರೋಧ ಪಕ್ಷದ ನಾಯಕರಿಗೆ.
ಆಯ್ತು, ಅದೇ ಅದನ್ನು ಮಾತಾಡ್ತಿರ್ತಾರೆ,
ಅಲ್ಲ ಅಲ್ಲ ಯಾವ್ದು
ಅದು ಒಂದ್ ನಿಮಿಷ ಒಂದ್ ನಿಮಿಷ.
ಅವರೇ ಮಾತಾಡ್ತಿದ್ದಾರೆ, ನೀವು ಅವರಿಗೆ ನೀವು ಅವಮಾನ ಮಾಡ್ತಿದ್ರಿ ಮಾತಾಡಿ.
ಅಲ್ಲಿ ಒಂದು ಪ್ರೋಟೋಕಾಲ್ ಏನು ಇರಲಿಲ್ಲ. ನಾವು ಬೆಳಗಾವಿಯಲ್ಲಿ ಒಂದು ಬಸವಣ್ಣ ಅವರ ಫೋಟೋ ಇನಾಗ್ರೇಷನ್ಗೆ ಹೋದ್ರಿ, ಅಲ್ಲಿ ಆ ಪ್ರೋಟೋಕಾಲ್ ಪ್ರಕಾರ ಇರ್ಬೇಕಾಯ್ತು. ನಾನು ಹೆಸರುಗಳೆಲ್ಲ ಹೇಳಲ್ಲ, ನಮ್ಮನ್ ಬಿಟ್ಬಿಟ್ರು. ಅಲ್ಲಿ ಎಮ್ ಎಲ್ ಎಗಳೆಲ್ಲ ಬಂದು ಕೂತ್ಕೊಂಡ್ರು. ನನ್ನ ನಾನ್ ಲಾಸ್ಟ್ ಅಲ್ಲಿ ಹೋಗಿ ಕೂತ್ಕೊಂಡೆ.
ಇಲ್ಲ, ಮತ್ತೆ ಕರೆದಿ ಕಡೆ ಕೂತ್
ಇಲ್ಲ, ನಾನು ಹೇಳ್ತಾ ಇರೋದು ಬೆಳಗಾವಿ ಅಧಿವೇಶನದಲ್ಲಿ ಬಸವಣ್ಣವರ ಸ್ಟ್ಯಾಚು ಫೋಟೋ ಇನಾಗ್ರೇಷನ್ ಸಂದರ್ಭದಲ್ಲಿ.
ಅಲ್ಲ, ಮತ್ತೆ ಸರಿಪಡಿಸಿ ಆಗಲೇ ಅಲ್ಲ, ಮತ್ತೆ ಈ ಕಡೆ ಒಬ್ಬನ ಎಬ್ಬಿಸಿ ಮುಂದೆ ಕೂತ್ ಕಳಿಸಿದೆ.
ಅದಾದ್ಮೇಲೆ ಮತ್ತೆ ನಿನ್ನೆ ನಾವು ನೋಡ್ತಾ ಇದ್ದೀರಿ. ಈ ತರ ಆದ್ರೆ ನಾವ್ಯಾಕೆ ಬರ್ಬೇಕು ಇನಾಗ್ರೇಷನ್ಗೆ? ನಾವ್ಯಾಕೆ ಬರ್ಬೇಕು ಇನಾಗ್ರೇಷನ್ಗೆ? ಅದಕ್ಕೆ ನಾನು ಇವತ್ತು ಬರಲೇ ಇಲ್ಲ. ನಾನು ಇದನ್ನು ಕೂಡ ನನ್ನ ಗಮನಕ್ಕೆ ಬಂದಿಲ್ಲ. ಆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅದು ಎರಡೂ ಕಡೆ ಅಪ್ಲೈ ಆಗ್ಬೇಕು. ಈ ಕ್ವಶನ್ ಕೇಳಕ್ಕೆ ಇವತ್ತಿಂದ ಏನ ರೂಲ್ ಏನಿಲ್ಲ. ಬಹಳ ವರ್ಷಗಳಿಂದ ಯಾರು ಬರಲ್ಲೋ ಅವ್ರು ಮುಂಚೆನೆ ಸ್ಪೀಕರ್ ಅವ್ರಿಗೆ ಲೆಟರ್ ಕೊಡ್ತಾರೆ, ನಾನ್ ಬರಕ್ಕಾಗ್ತಾ ಇಲ್ಲ, ಅವತ್ತು ಬೇರೆ ಕಾರ್ಯಕ್ರಮ ಇದೆ. ಕಾರ್ಯಕ್ರಮ ಬೇರೆ ಇರ್ಬೋದು, ಏನೋ ಆಸ್ಪತ್ರೆಗೆ ಹೋಗ್ಬೋದು ಅಥವಾ ಏನೋ ಸೀರಿಯಸ್ ಇರ್ಬೋದು. ಅದಕ್ಕೆ ನಾವು ಬೇರೆಯವ್ರಿಗೆ ಕೇಳಕ್ ಅವಕಾಶ. ಬಂದಿರೋ ಪ್ರಶ್ನೆಗೆ ಉತ್ತರ ಬರ್ಬೇಕಾಗ್ತದೆ ನಮ್ಗೆ.
ಓಕೆ,
ಅದಕ್ಕೆ ಒಂದು ಪ್ರಯಾರಿಟಿ. ಅದನ್ನ ಅದನ್ನ ನೀವು ರದ್ದು ಮಾಡ್ತೀರಿ ಅಂದ್ರೆ ನಾವು ಅದನ್ನೇ ಕೇಳ್ತೀರಿ.
ಆಯ್ತು, ನಿಮ್ಮ ಸಲಹೆ ಕೊಡಿ ಈಗ.
ಯಾವ ಮಂತ್ರಿ ಇದಾರ ಆ ಮಂತ್ರಿನೇ ಉತ್ತರ ಕೊಡ್ಬೇಕು ಅಂದ್ರೆ ನೀವೆಲ್ಲ ಹೋಗ್ತೀರಾ?
ಆಯ್ತು, ನಿಮ್ಮ ಸಲಹೆ ಕೊಡಿ.
ಇದು ಸಲಹೆನೇ ನಮ್ದುನು.
ಓಕೆ,
ಹಾ,
ಅಲ್ಲಿರೋರ್ಗೂ ಅಷ್ಟೇ, ನಿಮ್ಮಲ್ಲಿರೋ ಇಬ್ರಿಗೂ ಅಷ್ಟೇ, ಅವರೇ ಬರ್ಬೇಕು ಅಂತ that was the decision.
ಆಯ್ತು. ಈಗ
ತಾವು ಎಲ್ಲ ಅರ್ಜೆಂಟ್ ಯಾರೋ ತೀರ್ಕೊಂಡಿದ್ರು ಅಂತ ಎಲ್ಲ ಹೊರಗಡೆ ಹೋದ್ರಿ, ಎಲ್ಲರ ಸಮ್ಮುಖರಲ್ಲಿ ತೀರ್ಮಾನ, ಅವ್ರಿಗೂ ಅಕೌಂಟಬಿಲಿಟಿ ಇರ್ಲಿ ಅನ್ನೋ ದೃಷ್ಟಿಯಿಂದ ರಿಪ್ಲೈ ಎಲ್ಲರಿಗೂ ಹೋಗೇ ಹೋಗ್ತದಲ್ಲ, ರಿಟರ್ನ್ ರಿಪ್ಲೈ ಹೋಗೇ ಹೋಗ್ತದಲ್ಲ.
ಹೌದು. ಅಲ್ಲ, ಈಗ ಮಂತ್ರಿಗಳೇ ರಿಪ್ಲೈ ಮಾಡ್ಬೇಕು, ಅದು ಆಯ್ತಾ? ಈಗ ಒಪ್ಕೊಂಡಿದ್ದಾರೆ ಅವರೇ, ಉಪಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ.
It is a government, it is a government.
ಮಂತ್ರಿಗಳು ಯಾವ ಪ್ರಶ್ನೆಗೆ ಯಾವ ಮಂತ್ರಿ ಇರ್ತಾರೋ ಆ ಮಂತ್ರಿನೇ ಉತ್ತರ ಕೊಡ್ಬೇಕು ಅಲ್ವಾ ಸುರೇಶ್ ಕುಮಾರ್ ಅವರು? ಅಷ್ಟೇ, ನಮ್ದು ಅದೇ ಪಾಲಿಸಿ.
ಈಗ
ಏ ಹಂಗಾಗಲ್ಲ, ನಾವ್ ಬೇರೆ ಯಾಕೆ ಉತ್ತರ ಕೇಳ್ಬಾರ್ದು? ಬೇರೆ ಯಾಕೆ ಉತ್ತರ ಕೇಳ್ಬಾರ್ದು?
ನೋಡಿ, ವಿರೋಧ ಪಕ್ಷ
ನೀವು ಚರ್ಚೆ ಬೇಗ.
ಏ
ನಾಯಕರವ್ರೆ, ಒಂದು ನಿಮಿಷ. ನೀವು ಬೇರೆಯವ್ರು ಕೇಳ್ಬೇಕಾದ್ರೆ ಸ್ಪೀಕರ್ ಅವರಿಗೆ ಬರೆದು ಹೇಳ್ಬೇಕು, ನಾನು ಇರುವುದಿಲ್ಲ, ನನ್ನ ಪರವಾಗಿ ಇನ್ನೊಬ್ರು ಕೇಳ್ಬೋದು.
ಹೌದೌದು,
ಅವರು ಸ್ಪೀಕರ್ ಕೊಟ್ರೆ ಅದನ್ನ ಹೇಳ್ಬೋದು. ಅದೇ
ಅಷ್ಟೇ.
ಕೇಳ್ತೀರ, ನಾವು ಬೇರೆ ಏನ್ ಕೇಳ್ತಿಲ್ಲ.
ಸ್ಪೀಕರ್ ಸ್ಪೀಕರ್ ಇದು.
ಈಗ ಅಶೋಕ್ ಅವರೇ, ಅಶ್ವಥ್ ಅವರೇ, ಈಗ ಉತ್ತಮವಾದ ವಿಚಾರ ಚರ್ಚೆ ಆಗಿದೆ.
ಅದೇ ವ್ಯವಸ್ಥೆ ಕೇಳ್ತಾ ಇದ್ದೀವಿ.
ಅದನ್ನು ನಾನು ಬಹುಶಃ ತಾವು ನಿನ್ನೆ ಬಿ ಎಸ್ ಒಂದು ಚರ್ಚೆ ಒಂದು ಡಿಸಿಷನ್ ಆಗಿದೆ. ನಿಮ್ಮ ಒಂದು ಅಭಿಪ್ರಾಯ ತಾವು ಪ್ರತಿಪಕ್ಷ ನಾಯಕ ಸದಸ್ಯರು ತಾವು ಹೇಳಿದಿರಿ. ನಮ್ಮ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ನೀವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ರು ಅಂತಿಮ ತೀರ್ಮಾನ ತೆಕ್ಕೊಳ್ಳೋ ಒಂದು. ಮತ್ತೆ ಯಾವುದು ನಿನ್ನೆ ಆ ಪ್ರೋಟೋಕಾಲ್ ಬಗ್ಗೆ ನಾನು ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದೇನೆ. ನಮಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಸರ್ಕಾರದ ಮೇಲೆ ಗೌರವ ಇದೆ, ಪ್ರತಿಪಕ್ಷ ನಾಯಕರ ಮೇಲೆ ಕೂಡ ಅಷ್ಟೇ ಗೌರವ ಇದೆ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಅದು ಮುಂದೆ ನಾವು ಸರಿಪಡಿಸ್ತೇವೆ. ಅದನ್ನು ನೀವು ಅದನ್ನು ತಲೆಯಲ್ಲಿ ಬೇಸರ ಇಟ್ಕೊಂಡಿದ್ದಕ್ಕೆಲ್ಲ ಬರೆದು ಕೂತ್ಕೊಳ್ಬೇಡಿ, ಎಲ್ಲ ಕಾರ್ಯಕ್ರಮ ಬನ್ನಿ.
ಇಲ್ಲ, ಲೋಕಸೇವಾ ಆಯೋಗದಲ್ಲಿ ಆಗ್ತಾ ಇರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ, ತಪ್ಪುಗಳ ಬಗ್ಗೆ ಕನ್ನಡವನ್ನ ಕೊಲೆ ಮಾಡಿದ್ದಾರೆ ಇವರು. ಕನ್ನಡವನ್ನ ಕೊಲೆ ಮಾಡಿದ್ದಾರೆ. ಆ ಪದಗಳನ್ನ ಟ್ರಾನ್ಸ್ಲೇಟ್ ನಾನು ಹೇಳ್ಬಿಟ್ರೆ ನಿಮ್ಗೆ, ನೀವು ಯಾ ನಾವು ಕೂತ್ಕೊಳಕ್ಕೆ ಆಗಲ್ಲ ಇಲ್ಲಿ, ಅಂತ ಪದಗಳನ್ನ ಉಪಯೋಗ ಮಾಡಿದ್ದಾರೆ. ಅದನ್ನ ನಾವು ಹೇಳ್ಬೇಕಲ್ಲ, ಕನ್ನಡ ಆದ್ರೂ ಉಳಿಬೇಕಲ್ಲ. ನಾವು ಭಾಷೆ, ನೆಲ, ಜಲ ಪ್ರಮುಖ ಪ್ರಮುಖ ಅಂತ ಹೇಳ್ತೀರಿ ಅಧ್ಯಕ್ಷ.
ಆಯ್ತು, ಈಗ
ಒಂದೇ ನಿಮಿಷ, ನಾವು ಭಾಷೆ ಬಗ್ಗೆ, ನೆಲದ ಬಗ್ಗೆ ಎಲ್ಲ ನಿಮಗೂ ಗೊತ್ತಿದೆ.
ನೀವು ಕೂತ್ಕೊಳ್ಳಿ. ಯಾಕೆ ಅಲ್ಲ ಅವ್ರು ಮಾತಾಡಿ, ಯಾಕೆ ಅವ್ರು ಮಾತಾಡಿ ಎದ್ದೇಳ್ತೀರಿ ಇವ್ರೆ?
ಅಲ್ಲ, ನಿನ್ನೆ ನಾವು ಬಿ ಎಸ್ ಸಿ ಅಲ್ಲಿ ಮಾತಾಡಿದ್ದೇವೆ, ಟಿವಿಯಲ್ಲಿ ಬರುದೇ ಇಲ್ಲ. ಅದ್ ನಮ್ಮಲ್ಲಿ ವಿರೋಧ ಪಕ್ಷ ನಾಯಕರು ಮಾತಾಡ್ಬೇಕಾದ್ರೆ ಟಿವಿ ಬರ್ಬೇಕಲ್ಲ, ಅವ್ರಿಗೇನ್ ಇನ್ಸ್ಟ್ರಕ್ಷನ್ ಐತಿ ಕವರ್ ಮಾಡ್ಬೇಡ್ರಿ ಅಂತ ಐತಿ ವಿರೋಧ ಪಕ್ಷದವ್ರನ್ನ, ಮತ್ತೆ ಯಾಕೆ ಕವರ್ ಮಾಡುದಿಲ್ಲ ಅವರು?
ಆಯ್ತು, ಈಗ ಮಾತಾಡ್, ಆಯ್ತು ಈಗ ಮಾತಾಡ್ತಾನೆ. ಏನ್ ಇನ್ಸ್ಟ್ರಕ್ಷನ್? ಯಾವ ಇನ್ಸ್ಟ್ರಕ್ಷನ್ ಇಲ್ಲ, ಇಲ್ಲ ಇಲ್ಲ ಇಂದಿನ ಸಂಪ್ರದಾಯ ನಾವಿಲ್ಲಿ ಮಾಡುದಿಲ್ಲ. ಕೂತ್ಕೊಳ್ಳಿ ಈಗ ನೀವು ಅದಕ್ಕೆ.
ಅಲ್ಲ, ಪೂರ್ತಿ ಸದನ ತೋರಿಸ್ತಾರ, ನಿಮ್ಮ ತೋರಿಸ್ತಾರ, ವಿರೋಧ ಪಕ್ಷದ ನಾಯಕರು ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದಾರ, ಅದ್ ಬರ್ಬೇಕಲ್ಲ, ರಾಜ್ಯ ಜನತೆ ಗೊತ್ತಾಗ್ಬೇಕಲ್ಲ.
ಆಯ್ತು, ಹೇಳ್ತಾರೆ, ಆಯ್ತು ಕೂತ್ಕೊಳ್ಳಿ.
ನಿಜವಾಗಿ ನಿಜವಾಗಿ ಸರ್ ನೋಡ್ರಿ, ಅಲ್ಲಿ ಬರ್ತದೆ ನೋಡ್ರಿ.
ಯಾರ್ದಲ್ಲಿ
ವಿರೋಧ ಪಕ್ಷ ನಾಯಕರು ಎಂತ ಒಂದ್ ದೊಡ್ಡ ಸ್ಕ್ಯಾಂಡಲ್ ಬಗ್ಗೆ ಮಾತಾಡುವಾಗ ಅದ್ರೊಳಗೆ ಬರುದಿಲ್ಲ ಅಂದ್ರೆ ಏನ್
ಆಯ್ತಪ್ಪ,
ಇದು
ಅರ್ಥ ಅದ?
ನೀನ್ ಬರ್ತದೆ ಇವತ್ತು, ನಿನ್ನೆಲ್ಲ ಅವ್ರದ್ದೇ ಬಂದದ್ದು.
This is too much ಅಧ್ಯಕ್ಷರೇ, this is too much.
ನಿನ್ನೆ ಬಿ ಎಸ್ ಸಿ ಅಲ್ಲಿ ಇದ್ರ ಬಗ್ಗೆ
ನಿನ್ನೆನೂ ಕೂಡ
ಆಯ್ತಪ್ಪ, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ನೀನೆಲ್ಲ ಬಂದು ನಾನು ಕೇಳ್ತೇನೆ, ನಾನು ಕೂತ್ಕೊಳ್ಳಿ ಹೇಳ್ತೇನೆ.
ಮಾತಾಡಿದ್ದೇವೆ. ಅಲ್ಲ, ಹೋದ ಸದನದಲ್ಲಿಯೂ ಕೂಡ ಸೇಮ್ ಪ್ರಾಬ್ಲಮ್ ಆಗಿತ್ತು, ನಾನು ಗಮನಕ್ಕೆ ತಗೊಂಡ್ ಬಂದಿದ್ದೆ.
ಇಲ್ಲ ಇಲ್ಲ, ಯಾರು ಇಲ್ಲ. ಆಯ್ತು, ಈಗ ನಾವು ಅದನ್ನು ನೋಡ್ಕೋಬೇಕು, ಎಷ್ಟು ಹೊತ್ತು ಬಂತು ಏನಿಲ್ಲ ಅಂತ ಹೇಳಿ. ಯಾಕೆ ಟಿವಿ ಏನು ಪ್ರಾಬ್ಲಮ್ ಅಲ್ಲಿ ಸರಿಪಡಿಸ್ಲಿಕ್ಕೆ ಹೇಳಿ, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಹೇಳಿ.
ಇಲ್ಲ, ನೆನ್ನೆ ನೆನ್ನೆನೂ ನಾವು ಬಿ ಎಸ್ ಎಲ್ ಪ್ರಸ್ತಾವ ಮಾಡಿದಿರಿ, ಇದ್ರ ಬಗ್ಗೆ ಹೇಳಿದಿರಿ. ನಮ್ದಲ್ಲ, ಮಾಧ್ಯಮದವರು ಹೇಳ್ತಾ ಇದ್ದಾರೆ, ಸರ್ ನಾವು ಇವು ಗಲಾಟೆ ಆದ್ರೆ ಧಿಕ್ಕಾರ ಕೂಗಿದ್ರೆ ಅದು ಬರೋದೇ ಇಲ್ಲ ಅಂತ ಹೇಳಿದ್ದಾರೆ, ಅವರೂ ಹೇಳಿದ್ದಾರೆ. ನಾವು ಅದನ್ನ ನೋಡಿದಿರಿ, ನಾವು ಕಣ್ಣಾರ ನೋಡಿದಿರಿ. ಅದಕ್ಕೋಸ್ಕರ ಅಲ್ಲ, ಈಗ ಯಾರು ಮಾತಾಡ್ತಾ ಇದ್ದಾರೆ ಅವ್ರನ್ನ ಫೋಕಸ್ ಮಾಡ್ಬೇಕೇ ಹೊರತು ಅದು ಬಿಟ್ಬಿಟ್ಟು ಬೇರೆಯವ್ರನ್ನೆಲ್ಲ ಫೋಕಸ್ ಮಾಡಿದ್ರೆ ಏನು ಉಪಯೋಗ ಇದೆ?
ಉತ್ತಮವಾದ ಮಾತಾಡಿ, ಎಲ್ಲ ಬರ್ತದೆ ಬರ್ತದೆ. ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ತಾವು ಮಾತಾಡ.
ಅಲ್ಟಿಮೇಟ್ ಆಗಿ ಜನಕ್ಕೆ ತಾನೇ ಮೆಸೇಜ್ ಹೋಗ್ಬೇಕು, ಜನಕ್ಕೆ ತಾನೇ.
ಈಗ ನಾನ್ ನೋಡ್ತಾ ಇದ್ದೇನೆ, ನೀವು ಹೇಳಿ ಹೌದು ಆಯ್ತು, ಅವ್ರು ಹೇಳ್ತೇನೆ, ಈಗ ಮಾತಾಡ್ಲಿಕ್ಕೆ ಟೈಮ್ ಆಯ್ತು, ಹೇಳ್ತಾನೆ, ಹೇಳಿ ಕಲಿಸಿದೇನಲ್ಲ, ಹೇಳಿ ಕಲಿಸಿದ್ದಾರೆ, ಅವ್ರು ಸರಿ ಮಾಡ್ತಾರೆ, ನೀವು ಮಾತಾಡಿ.
ಅಲ್ಲಿ ಮಾತಾಡಿದ್ದು ಬರ್ಬೇಕಲ್ಲ. ಮುಖ ರಾಜ್ಯದ ಜನರಿಗೆ ಗೊತ್ತಾಗಬೇಕು. ಚಕ್ರವರ್ತಿ ಅಶೋಕ್ ಹೆಂಗಿದಾರ ಅನ್ನೋದು ರಾಜ್ಯದ ಜನರಿಗೆ.
ನೀ ಅವರ ಕೋಪವನ್ನೆಲ್ಲ ಇದ್ರ ಮೇಲೆ ಮುಗಿಸ್ಬೇಡಿ. ಸಬ್ಜೆಕ್ಟ್ಗೆ ಬನ್ನಿ ಈಗ.
ಮುಖ ನೋಡುದು.
ಆಯ್ತು, ಅಶೋಕ್ ಮಾತಾಡಿದವು.
ಇಲ್ಲಿ ಇಲ್ಲಿ ಕುಂತಾದ್ರು ನಿಮ್ದ ನೋಡುದು, ಇದ್ರಿಗೆ ನೋಡುದಾದ್ರು ನಿಮ್ದ ನೋಡುದು, ಬರೀ ನಿಮ್ದ ನೋಡುದಾಗೆ.
ಏನ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರ್ಬೇಕು
ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ಲ, ಇನ್ಸ್ಟ್ರಕ್ಷನ್ ಪ್ರಾಬ್ಲಮ್ ಅದು, ಇನ್ಸ್ಟ್ರಕ್ಷನ್ ಪ್ರಾಬ್ಲಮ್.
ಅಲ್ಲ, ನಾವು ಸರಿಪಡಿಸ್ತಾರೆ. ಇಲ್ಲ ಇಲ್ಲ ಇಲ್ಲ, ನೋ ಚಾನ್ಸ್. ಯಾವ ಇನ್ಸ್ಟ್ರಕ್ಷನ್ ಇಲ್ಲ ಇಲ್ಲ, ಯಾರು ಇನ್ಸ್ಟ್ರಕ್ಷನ್ ಕೂಡ ಹೋಗ್ಲಿಲ್ಲ.
ಅದಕ್ಕೋಸ್ಕರ ಇದು
ಅಲ್ಲ, ಏನಾಯ್ತು ನೋಡಿ ಸೆಕ್ರೆಟರಿ ಅವರೇ,
ಏ ಈ ಕಡೆ ಬಾ, ಇದು ಕನ್ನಡದ ವಿಚಾರ, ಕನ್ನಡ ನೆಲ ಜಲ ಪ್ರಶ್ನೆ, ಈ ಕನ್ನಡದ ಭಾಷೆ ವಿಚಾರ ನಿಮಗೂ ಗೊತ್ತಿದೆ.
ಏನಾಗಿದೆ ಅಲ್ಲಿ ಟಿವಿ?
ಭಾಷೆ ಬಗ್ಗೆ ಎಷ್ಟು ಹೋರಾಟಗಳಾಗಿದೆ, ಏನೇನು ವಿಚಾರಗಳಾಗಿದೆ. ಇಲ್ಲಿ ಭಾಷೆಗೆ ಅವಮಾನ ಆಗಿರುವಂಥದ್ದು ಇವತ್ತು ಪ್ರಮುಖವಾಗಿರುವಂಥದ್ದು. ಮತ್ತು ಕೆ ಪಿ ಎಫ್ ಸಿಯಲ್ಲಿ ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡು ಕೂತ್ಕೊಳ್ಳ, ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡು ಕೊಟ್ಟಿರೋದು ಕೆ ಒಂದ್ ಬಿಡಪ್ಪ, ಎಲ್ಲ ನೋಡ್ಲಿ ಬಿಡಪ್ಪ.
ಇಲ್ಲಪ್ಪ.
ಸರಿಯಾಗೋ ಮಟ್ಟ ಒಂದು ಹತ್ತು ನಿಮಿಷ ಮುಂದೂಡಿ.
ಇಲ್ಲಿ ಸರ್ಕಾರದ್ದು ಒಂದೊಂದು ಎಕ್ಸಾಮ್ಗೆ ಹದಿನೈದು ಕೋಟಿ ಕೊಟ್ಟಿದ್ರ. ಈಗ ಒಂದು ಎಕ್ಸಾಮ್ ನಡ್ಸಕ್ಕೆ ಹದಿನೈದು ಕೋಟಿ ಕೊಟ್ಟಿದ್ರ. ಎಕ್ಸಾಮ್ ಮುಗ್ದೋಯ್ತು. ಈಗ ಎಕ್ಸಾಮ್ ಅಲ್ಲಿ ತಪ್ಪಾಯ್ತು, ಕನ್ನಡದ ಕೊಲೆ ಮಾಡಾಕ್ಬಿಟ್ರು ಇವರು. ಮತ್ತೆ ಎಕ್ಸಾಮು, ಮತ್ತೆ ಹದಿನೈದು ಕೋಟಿ.
ಓಕೆ
ನಾವೇ ಬರಗಾಲ, ಈಗ ಬರಗಾಲ, ಒಂದೊಂದು ಪೈಸಕ್ಕೂ ನಾವೆಲ್ಲ ಅನುದಾನಕ್ಕೋಸ್ಕರ ಮುಖ್ಯಮಂತ್ರಿ ಮನೆ ಬಾಗಿಲಿಗೆ ಹೋಗಿದ್ದೀರಿ. ನಾವೆಲ್ಲ ಅನುದಾನಕ್ಕೆ ಒಂದೊಂದು ರೂಪಾಯಿಗೋಸ್ಕರ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಮತ್ತೆ ಹರಾಜು, ಇವೆಲ್ಲವನ್ನ ನಾವು ಹೇಳ್ಬೇಕಾಗಿದೆ ರಾಜ್ಯದ ಹಿತದೃಷ್ಟಿಯಿಂದ.
ಓಕೆ ಈಗ
ಸುಮ್ಮನೆ ನಾನು ಐದಾರು ಜನ ಅಭ್ಯರ್ಥಿಗಳಲ್ಲ, ಎರಡು ಲಕ್ಷ ಅಭ್ಯರ್ಥಿಗಳಿರೋದು, ಎರಡು ಲಕ್ಷ ಅವರೆಲ್ಲ ಬೀದಿಗೆ ಬಂದಿದ್ದಾರೆ. ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಮುಂಚೆ ನ್ಯಾಯ ಸಿಗ್ಬೇಕು, ಅದಕ್ಕೋಸ್ಕರ ಪ್ರಸ್ತಾವನೆಗೆ ಅವಕಾಶ ಕೊಡಿ ಅದನ್ನ.
ಆಯ್ತು ಈಗ. ಓಕೆ ಈಗ.